ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಶರಣ ಒಕ್ಕಲಿಗ ಮುದ್ದಣ್ಣನವರ ವಚನ. ವಚನ ಇಂತಿದೆ: ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು, ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು, ಮೀರಿ ಹದಿಕೆಯ ಬೇಡೆನೆಂದು ಈ ಗ್ರಾಮದವರ ಮುಂದಿಟ್ಟು, ಮೀರಲಿಲ್ಲ ಎಂದು ಪಟ್ಟೆಯ ಕೊಟ್ಟು, ಮತ್ತೂರು ಗುಡಿ ಹದಿಕೆಯ ಬೇಡಿದಡೆ ನಾ ಕೊಡಲಿಲ್ಲ. ನೀ ಕೊಟ್ಟ ಪಟ್ಟೆ ನಮ್ಮ ನಟ್ಟ ನಡುಮನೆಯ ಐದು ಕಾಲ ನೆಲಹಿನಲ್ಲಿ ಕಟ್ಟಿಯದೆ ಕೋ. ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ? ನಾನೊಕ್ಕಲು ನೀನೊಡೆಯ. ಮೀರಿ ಕೊಂಡಿಹೆನೆಂದಡೆ ಮುನ್ನವೇ ಸಿದ್ಧಾಯ ಸೆರೆಗೆ ನಾನೊಳಗು. ಗುತ್ತಿಗೆ ಕಾರಂಗೆ ಮತ್ತೆ ಕುಳುವುಂಟೆ? ಇನ್ನು ಕೊಟ್ಟೆನಾದೊಡೆ ಎನ್ನ ಹಟ್ಟಿ ಕೊಟ್ಟಿಗೆ ಒಡೆಯ ಕಾಮ ಭೀಮ ಜೀವನದೊಡೆಯ. ಕಾಮ ಭೀಮ ಜೀವನದೊಡೆಯ ಎಂಬುದು ಶರಣ ಒಕ್ಕಲಿಗ ಮುದ್ದಣ್ಣನವರ ವಚನಾಂಕಿತ. ಶರಣ ಒಕ್ಕಲಿಗ ಮುದ್ದಣ್ಣನವರ ಹೆಸರು ಸೂಚಿಸುವ ಹಾಗೆ ಅವರು ಕೃಷಿ ಕಾಯಕ ಮಾಡುತ್ತಿದ್ದರು. ಅವರ ವಚನಗಳಲ್ಲಿ ನೀವು ಕೃಷಿ ಕಾಯಕಕ್ಕೆ ಸಂಬಂಧಪಟ್ಟ ಶಬ್ದಗಳನ್ನು ಕಾಣಬಹುದು. ವಚನದ ಅರ್ಥ ಇಂತಿದೆ: ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು ಅಂದರೆ ಮೂರು ಅಡಿ ಭೂಮಿಗೆ, ಒಂದು ಭೂಮಿಯ ತುಂಡಿಗೆ ಆರು ಹೊನ್ನು ಅಂದರೆ ಚಿನ್ನದ ನಾಣ್ಯಗಳು ತೆರಿಗೆಯಾಗಿ ತೆಗೆದುಕೊಳ್ಳುವುದು ಅತಿಯಾದ ತೆರಿಗೆ ವಸೂಲಾತಿಯನ್ನು ಸೂಚಿಸುತ್ತದೆ. ಇದು ಆ ಕಾಲದ ತೆರಿಗೆ ಪದ್ಧತಿಯನ್ನು ನೋಡಿ ಬರೆದಿರುವ ವಚನ. ಮೀರಿ ಹದಿಕೆಯ ಬೇಡೆನೆಂದು ಈ ಗ್ರಾಮದವರ ಮುಂದಿಟ್ಟು ಅಂದರೆ ಹೆಚ್ಚಿನ ತೆರಿಗೆ ಬೇಡ ಎಂದು ಹೇಳಿ ಈ ಗ್ರಾಮದ ಜನರ ಮುಂದೆ ಪ್ರತಿಜ್ಞೆಯಾಗಿ ಇಟ್ಟು ಗ್ರಾಮದವರಿಗೆ ಭರವಸೆ ನೀಡುವುದು. ಮೀರಲಿಲ್ಲ ಎಂದು ಪಟ್ಟೆಯ ಕೊಟ್ಟು ಅಂದರೆ ಹೆಚ್ಚು ವಸೂಲಿ ಮಾಡಲಿಲ್ಲ ಎಂದು ಪಟ್ಟೆ ಅಥವಾ ದಾಖಲೆ ರಸೀತಿ ಕೊಟ್ಟು ಅಧಿಕೃತ ದಾಖಲೆಯಲ್ಲಿ ದಾಖಲಿಸಿರುವೆ. ಮತ್ತೂರು ಗುಡಿ ಹದಿಕೆಯ ಬೇಡಿದಡೆ ನಾ ಕೊಡಲಿಲ್ಲ. ಮತ್ತೆ ಕೆಲವು ಜನರು ತಮ್ಮಲ್ಲಿ ಮರೆಮಾಚಿ ಇಟ್ಟ ಧಾನ್ಯಕ್ಕೆ ಹೆಚ್ಚಿನ ತೆರಿಗೆ ಬೇಡಿದಾಗ ನಾನು ಕೊಡಲಿಲ್ಲ. ಅನ್ಯಾಯದ ಬೇಡಿಕೆಗಳನ್ನು ನಿರಾಕರಿಸಿದೆ. ನೀ ಕೊಟ್ಟ ದಾಖಲೆ ನಮ್ಮ ನಟ್ಟ ನಡುಮನೆಯ ಐದು ಕಾಲ ನೆಲಹಿನಲ್ಲಿ ಕಟ್ಟಿಯದ ಕೋ ಅಂದರೆ ಹೇ ದೇವರೇ, ನೀನು ಕೊಟ್ಟ ಪಟ್ಟೆಯನ್ನು, ಜೀವನದ ದಾಖಲೆಯನ್ನು ನಮ್ಮ ಮನೆಯ ನಡುವಿನ ಐದು ಕಾಲು ನೆಲೆಯ ಪ್ರಮುಖ ಸ್ಥಳ ಗೋಡೆಯಲ್ಲಿ ಕಟ್ಟಿ ಇಟ್ಟಿದ್ದೇನೆ. ನನ್ನ ನ್ಯಾಯದ ನಡವಳಿಕೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿದ್ದೇನೆ. ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ? ಹೇ ದೇವರೇ, ನೀನು ತಪ್ಪು ಮಾಡಿದರೆ ನಿನಗೆ ಹೇಳುವ ಯಜಮಾನರು ಇದ್ದಾರೆಯೇ? ನೀನು ಸರ್ವೋಚ್ಚನು.
ನಿನಗೆ ಮೇಲಿಂದ ಯಾರೂ ಇಲ್ಲ. ನಾನೊಕ್ಕಲು ನೀನೊಡೆಯ. ನಾನು ಸೇವಕನು, ನೀನು ಯಜಮಾನ. ಆದರೆ ನೀನು ನ್ಯಾಯವನ್ನು ಕಾಪಾಡಬೇಕು. ಮೀರಿ ಕೊಂಡಿಹೆನೆಂದಡೆ ಮುನ್ನವೇ ಸಿದ್ಧಾಯ ಸೆರೆಗೆ ನಾನೊಳಗು. ನಾನು ಹೆಚ್ಚು ವಸೂಲಿ ಮಾಡಿದ್ದೇನೆ ಎಂದಾದರೆ ಈಗಲೇ ಸಿದ್ಧವಾಗಿ ಸೆರೆಮನೆಗೆ ಹೋಗಲು ಸಿದ್ಧನಿದ್ದೇನೆ. ನನ್ನ ಪ್ರಾಮಾಣಿಕತೆಯಲ್ಲಿ ನನಗೆ ಭರವಸೆ ಇದೆ. ಗುತ್ತಿಗೆ ಕಾರಂಗೆ ಮತ್ತೆ ಕುಳ ಉಂಟೆ? ತೆರಿಗೆ ವಸೂಲಾತಿ ಮಾಡುವವರಿಗೆ ಇನ್ನು ಯಾವ ಕುತಂತ್ರ, ಯಾವ ಚಾತುರ್ಯ ಉಂಟು? ಅವರು ಯಾವುದೇ ಕುತಂತ್ರ ಮಾಡಲಾರರು. ಇನ್ನು ಕೊಟ್ಟೆನಾದೊಡೆ ಎನ್ನ ಹಟ್ಟಿ ಕೊಟ್ಟಿಗೆಯೊಡೆಯ ಕಾಮ ಭೀಮ ಜೀವನದಾಣೆ. ಇನ್ನು ಮುಂದೆ ಅನ್ಯಾಯವಾಗಿ ತೆರಿಗೆ ಕೊಟ್ಟರೆ ನನ್ನ ಹಟ್ಟಿ ಕೊಟ್ಟಿಗೆಯ ಒಡೆಯನಾದ ಕಾಮ ಭೀಮನ ಜೀವನದ ಮೇಲೆ ಆಣೆ. ಈ ವಚನದಲ್ಲಿ ಶರಣ ಒಕ್ಕಲಿಗ ಮುದ್ದಣ್ಣನವರು ತಮ್ಮ ಪ್ರಾಮಾಣಿಕತೆಯನ್ನು ಮತ್ತು ಸಾಮಾಜಿಕ ನ್ಯಾಯದ ಬದ್ಧತೆಯನ್ನು ವ್ಯಕ್ತಪಡಿಸುತ್ತಾರೆ. ಅವರು ಅತಿಯಾದ ತೆರಿಗೆ ವಸೂಲಿ ಮಾಡಲಿಲ್ಲ, ಜನರಿಗೆ ಭರವಸೆ ನೀಡಿದರು ಮತ್ತು ಅದನ್ನು ನಿರ್ವಹಿಸಿದರು. ದೇವರ ಮುಂದೆ ತಮ್ಮ ಧರ್ಮವನ್ನು ಇಟ್ಟು ತಪ್ಪು ಮಾಡಿದರೆ ಶಿಕ್ಷೆಗೆ ಸಿದ್ಧ ಎಂದು ಹೇಳುತ್ತಾರೆ. ಇದು ಶರಣರ ಸಾಮಾಜಿಕ ಜವಾಬ್ದಾರಿ ಮತ್ತು ಪ್ರಾಮಾಣಿಕತೆ ಮತ್ತು ನ್ಯಾಯದ ಬದ್ಧತೆಯನ್ನು ತೋರಿಸುತ್ತದೆ. ನೀನು ಬದುಕಿರುವಾಗ ಈ ಮೂರಡಿ ಭೂಮಿಯ ತುಂಡನ್ನು ನಿನ್ನದಾಗಿಸಿಕೊಳ್ಳಲು ಮೋಸ ವಂಚನೆ ಮಾಡಬೇಡ. ಈ ಮೂರಡಿ ಆರಡಿ ಭೂಮಿಯಲ್ಲೇ ಕೊನೆಗೆ ನಿನ್ನ ಜೀವನ ಮುಕ್ತಾಯವಾಗುತ್ತದೆ. ಬದುಕಿರುವಾಗ ನಿನಗೆ ಸಾಧ್ಯವಾದಷ್ಟು ಪ್ರಾಮಾಣಿಕತೆಯಿಂದ ಬದುಕು, ಗಳಿಸು, ಆಸ್ತಿಯನ್ನು ಮಾಡು ಮತ್ತು ದಾಸೋಹವನ್ನು ಮಾಡು. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಬ್ಬ ತಹಶೀಲ್ದಾರನು ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳದೆ ರೈತರಿಗೆ ನ್ಯಾಯವಾದ ತೆರಿಗೆ ಮಾತ್ರ ವಸೂಲಿ ಮಾಡುತ್ತಾನೆ. ಮೇಲಧಿಕಾರಿಗಳು ಹೆಚ್ಚು ವಸೂಲಿ ಮಾಡಲು ಹೇಳಿದರೂ ಅವನು ನಿರಾಕರಿಸುತ್ತಾನೆ. ಅವನು ತನ್ನ ಪ್ರಾಮಾಣಿಕತೆಯ ದಾಖಲೆಯನ್ನು ತನ್ನ ಕಚೇರಿಯಲ್ಲಿ ಪ್ರದರ್ಶಿಸಿ ತಪ್ಪಿದ್ದರೆ ನನ್ನನ್ನು ಶಿಕ್ಷಿಸಿ ಎಂದು ಹೇಳುತ್ತಾನೆ. ಈ ವಚನವನ್ನು ಇನ್ನೊಮ್ಮೆ ನೋಡೋಣ. ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು, ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು, ಮೀರಿ ಹದಿಕೆಯ ಬೇಡೆನೆಂದು ಈ ಗ್ರಾಮದವರ ಮುಂದಿಟ್ಟು, ಮೀರಲಿಲ್ಲ ಎಂದು ಪಟ್ಟೆಯ ಕೊಟ್ಟು, ಮತ್ತೂರು ಗುಡಿ ಹದಿಕೆಯ ಬೇಡಿದಡೆ ನಾ ಕೊಡಲಿಲ್ಲ. ನೀ ಕೊಟ್ಟ ಪಟ್ಟೆ ನಮ್ಮ ನಟ್ಟ ನಡುಮನೆಯ ಐದು ಕಾಲ ನೆಲಹಿನಲ್ಲಿ ಕಟ್ಟಿಯದೆ ಕೋ. ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ? ನಾನೊಕ್ಕಲು ನೀನೊಡೆಯ. ಮೀರಿ ಕೊಂಡಿಹೆನೆಂದಡೆ ಮುನ್ನವೇ ಸಿದ್ಧಾಯ ಸೆರೆಗೆ ನಾನೊಳಗು. ಗುತ್ತಿಗೆ ಕಾರಂಗೆ ಮತ್ತೆ ಕುಳು ಉಂಟೆ? ಇನ್ನು ಕೊಟ್ಟೆನಾದೊಡೆ ಎನ್ನ ಹಟ್ಟಿ ಕೊಟ್ಟಿಗೆ ಒಡೆಯ ಕಾಮ ಭೀಮ ಜೀವನದೊಡೆಯ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.